ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾಫಿ ಟೀ ಮಾಡಬೇಕಾದ್ರೆ ಸಡನ್ನಾಗಿ ಗ್ಯಾಸ್ ಮುಗ್ದೋಯ್ತು. ಆಗ ಅಂದ್ಕೊಂಡೆ ಹೇಗಪ್ಪ ಗ್ಯಾಸ್ ಚೇಂಜ್ ಮಾಡೋದು ಅಂದರೆ, ಗ್ಯಾಸ್ ಖಾಲಿಯಾದ ಗ್ಯಾಸನ್ನು ಹೊರಗೆ ತೆಗೆದಿಟ್ಟು ಹೊಸ ಗ್ಯಾಸನ್ನು ಫಿಕ್ಸ್ ಮಾಡಬೇಕಲ್ವಾ. ಸೊ ಅದು ನನಗೆ ತುಂಬ ಟಫ್ ಅನಿಸ್ತು. ಸೊ ನನ್ನ ಹಾಗೆ ನಿಮ್ಮಲ್ಲೂ ಯಾರು ಇರ್ಬೋದಲ್ವಾ, ಅದಕ್ಕೆ ಈ ಒಂದು ವ್ಲಾಗಲ್ಲಿ ನಿಮಗೆ ನಾನು ಗ್ಯಾಸನ್ನು ಹೇಗೆ ಫಿಕ್ಸ್ ಮಾಡೋದು, ಹಳೆ ಗ್ಯಾಸನ್ನು ತೆಗೆದು ಹೊಸ ಗ್ಯಾಸನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ನನ್ನಾಗೆ ಒಬ್ರೊಬ್ಬರೇ ಇರೋರಿಗೆ ಈ ವಿಡಿಯೋ ನೋಡಿ ಏನಾದರೂ ಹೆಲ್ಪ್ ಆಗ್ಬೋದು. ಸೊ ನಮ್ಮ ಮನೇಲಿ ಕೆಲವೊಮ್ಮೆ ಯಾವಾಗಲೂ ಗ್ಯಾಸ್ ಖಾಲಿ ಆದಾಗ ಅತ್ತೆ ಫಿಕ್ಸ್ ಮಾಡ್ತಾರೆ. ನಮ್ಮಮ್ಮ ಇದ್ದರೆ ಅಮ್ಮ ಫಿಕ್ಸ್ ಮಾಡ್ತಿದ್ರು, ಇಲ್ಲಾಂದರೆ ಅತ್ತೆ ಫಿಕ್ಸ್ ಮಾಡ್ತಾರೆ. ಸೊ ಇವತ್ತು ಫಿಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಯಾರೆಲ್ಲ ಈ video ದಿಂದ ಹೆಲ್ಪ್ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಕೆಲವರೆಲ್ಲ ಗ್ಯಾಸ್ ಒಬ್ರೊಬ್ಬರೇ ಇರುವಾಗ ಡೇಂಜರು, ಆದಷ್ಟು ಜಾಗ್ರತೆಯಿಂದ ಫಿಕ್ಸ್ ಮಾಡ್ಕೊಳ್ಳಿ. ಮತ್ತು ಫಿಕ್ಸ್ ಆದಮೇಲೆ ಲೀಕೇಜ್ ಇದೆಯಾ ಅಂತ ಒಂದು ಚ ಕನ್ಫರ್ಮ್ ಮಾಡ್ಕೊಳ್ಳಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಜಸ್ಟ್ ಮೇಲೆ ಮಾಡಿ, ಆಗ ರಬ್ಬರ್ ಕೆಳಗೆ ಬರುತ್ತೆ. ಆವಾಗ ಅದನ್ನು ಫಿಕ್ಸ್ ಮಾಡಿ ಜಸ್ಟ್ ಒತ್ತಿ ಒತ್ತಿ ಲಾಕ್ ಮಾಡ್ಕೊಳ್ಬೇಕು.
ಹ್ಞೂ
ನೋಡಿ, ಆಗ ರಬ್ಬರ್ ಕೆಳಗೆ ಬಂತು.
ಹ್ಞೂ ಇಲ್ಲಿ ಕೂತ್ಕೊಳ್ತು.
ಸೊ ವೈಟನ್ನು ಕೆಳಗೆ ಮಾಡಿ ಮೇಲಿನ ಸ್ವಿಚ್ ಇದೆಯಲ್ಲ, ಒಂದು ಟರ್ನ್ ಆಫ್ ಆಫ್ ಆನ್ ಮಾಡೋದು, ಅದನ್ನು ಮೇಲೆ ಮಾಡಿ.
ಹಾಂ ಹಾಂ. ಫಿಕ್ಸ್ ಮಾಡಿದ್ದು ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೇಲಿ ಈಸಿಯಾಗಿ ಫಿಕ್ಸ್ ಮಾಡಿ. ಏನು ತುಂಬ ಟಫ್ ಅಲ್ಲ, ಈಸಿ ಇದೆ, ಬಟ್ ಸ್ವಲ್ಪ ಟ್ರಿಕ್ಕಿ. ಅದರ ನ್ಯಾಕ್ ಗೊತ್ತಾದರೆ ನಿಮಗೆ ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಮತ್ತು ನನ್ನ ಅಮ್ಮ ಹೇಳಿದರು ಲೀಕೇಜ್ ಇದ್ದರೆ ಸ್ವಲ್ಪ ಸೌಂಡ್ ಬರಂತಂತೆ, ಏನಾದರೂ ಲೀಕೇಜ್ ಸೌಂಡ್ ಇಂದ ಗೊತ್ತಾಗತ್ತೆ. ಮತ್ತು ಸ್ವಲ್ಪ ಸ್ಮೆಲ್ ನೋಡಿ ಒಂದು ಐದು ನಿಮಿಷ ಆದಮೇಲೆ, ಯಾಕೆಂದರೆ ನಾವು ಗ್ಯಾಸ್ ಫಿಕ್ಸ್ ಮಾಡಿದ ಕೂಡಲೇ ಅದು ಒಮ್ಮೆ ಸ್ಮೆಲ್ ಬರುತ್ತೆ. ಒಂದು ಐದು ನಿಮಿಷ ಆದಮೇಲೆ ಸ್ಮೆಲ್ ಬರ್ತಾ ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿ. ಮತ್ತು ಇನ್ನೊಂದು ಟಿಪ್ಸ್ ಹೇಳಬೇಕಂದ್ರೆ, ಇವಾಗ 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 ಯಾರೆಲ್ಲ ಹೊಸ ಮನೆ ಮಾಡ್ಕೋತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಹೊರಗಡೆನೇ ಆದಷ್ಟು ಗ್ಯಾಸ್ ಇಡುವ ರೀತಿ ಮಾಡ್ಕೊಳ್ಳಿ. ಆದಷ್ಟು ಮನೆ ಒಳಗೆ ಇಟ್ಕೋಬೇಡಿ. ಯಾಕೆಂದರೆ ಇವಾಗ ಗ್ಯಾಸ್ ಹಂಡೆ ಏನಾಗಿರತ್ತೆ ಅಂದರೆ, ಸಿಲಿಂಡರು ಲೀಕೇಜ್ ಇಲ್ಲ ಅಂದರೂ ಕೆಲವೊಮ್ಮೆ ಬ್ಲಾಸ್ಟ್ ಆಗ್ತಾ ಇದೆಯಂತೆ, ನೀವು ನೋಡ್ತಿರ್ಬೋದು ಸುಮಾರು ನ್ಯೂಸಲ್ಲಿ. ಸೊ ಆದಷ್ಟು ನಮ್ಮ ಸೇಫ್ಟಿಯಲ್ಲಿ ನಾವಿರೋಣ. ನಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೆ tata, bye bye, love you all.